ಕೋಟ ಶ್ರೀನಿವಾಸ ಪೂಜಾರಿ ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಮನೆಯಲ್ಲಿ ಅವರ ಉಪಯೋಗಿಸುವಂಥ ಸರ್ಕಾರಿ ಕಾರಿನ ಒಂದು ಮೇಲಿನ ಹಲ್ಲೆ ಮತ್ತು ಶ್ರೀನಿವಾಸ ಪೂಜಾರಿ ಅವರನ್ನು ಅವರ ಮನೆಯವರಿದ್ದಾಗಲೇ ಅವರಿಗೆ ಒಂದು ಪ್ರಚೋದನೆ ಮಾತುಗಳು ಆ ಭಾಗದಲ್ಲಿ ಕಿಡಿಗಳಿಂದ ಆಗಿದೆ. ಈ ಬಗ್ಗೆ ನಾವು ಖಂಡಿಸುವ ಒಂದು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಯಾಕಂದರೆ ಇದು ಒಂದು ರೀತಿಯಲ್ಲಿ ಇಡೀ ಬಿಲ್ಲವ ಈ ಬಗ್ಗೆ ಬಿಲ್ಲವ ಸಮಾಜ ಅದನ್ನು ಖಂಡಿಸ್ತಾ ಇದೆ. ಒಂದು ಈ ಜಿಲ್ಲೆಯನ್ನ ಸಚಿವರಾಗಿ ಆದಷ್ಟು ಅಭಿವೃದ್ಧಿ ಕಾರ್ಯದಲ್ಲಿ ತೊಂದರೆ ಕೊಡುವ ರೀತಿಯಲ್ಲಿ ಏನು ಕೃತ್ಯ ನಿನ್ನೆ ರಾತ್ರಿ ನಡೆದಿದೆ, ಅದಕ್ಕೆ ಸಂಬಂಧಪಟ್ಟವರು ಎಲ್ಲರನ್ನ ಆದಷ್ಟು ಬೇಗ ತನಿಖೆಗೆ ಒಳಪಡಿಸಿ ಅವರಿಗೆ ಶಿಕ್ಷೆಯನ್ನು ವಿಧಿಸಬೇಕು ಅನ್ನೋದು ನಮ್ಮ ಬಿಲ್ಲವ ಸಮಾಜ ಎಲ್ಲ.